ಯಾಕೆಂದ್ರೆ ಇವ್ರು ನಾನು ಕೇಳ್ಕೊಂಡಾಗ ಅವರು ಬನ್ನಿ ಸರ್, ಸತ್ಯ ನಾನು ಹೇಳ್ತೀನಿ, ಸತ್ಯನೇ ಬೇರೆ ಇದೆ, ಸತ್ಯ ಅದಲ್ಲ, ಸತ್ಯ ಬೇರೆ ಇದೆ ಅಂತ ನಾನು ಕರೆದ್ರು. ಸರ್ ಹೇಳಿ, ನಿಮ್ಮ ಹತ್ರ ಏನಿದೆ ಹೇಳಿ, ಯಾಕೆಂದ್ರೆ ನಾವು ಒಂದು ಸ್ಟೋರಿ ನಾವು ನೋಡಿರ್ತೀವಿ, ಸೊ ಅದರಲ್ಲಿ ವಾಸ್ತವ ಏನು ಅಂತ ಗೊತ್ತಾಗಬೇಕಲ್ವ, ಜನಕ್ಕೆ ತಿಳಿಸ್ಬೇಕಲ್ವ, ಅದು ನಮ್ಮ ಕೆಲಸ. ಸೊ ಹಾಗಾಗಿ ಇವರು ಧೈರ್ಯವಾಗಿ ಅವರು ಕಾನ್ಫಿಡೆಂಟ್ ಆಗಿ ನಾನು ಮೀಡಿಯಾ ಮುಂದೆ ಸೊ ಕನ್ನಡಿಗೆ ಏನಾದರೂ ಬೇಜಾರಾಗಿದ್ರೆ ಖಂಡಿತ ನಾನು ಕ್ಷಮೆ ಕೇಳ್ತೀನಿ ಅಂತ ಖಂಡಿತ ಕ್ಷಮೆ ಕೇಳಿದ್ರು ಅವರು ಕನ್ನಡ. ಬಟ್ ಇದರಲ್ಲಿ ಕನ್ನಡನ ತರಬೇಡಿ, ಕನ್ನಡ ಹಿಂದಿ ಅನ್ನೋದು ಮ್ಯಾಟ್ರ್ ಅಲ್ಲ, ಇಲ್ಲಿ ನಡೆದಿದ್ದೇ ಬೇರೆ
ಬಟ್ ಈಗ ಏನು ಇಶ್ಯೂ, ಜನಗೆ ಪಬ್ಲಿಸಿಟಿ ಬೇಕು, ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅವ್ರು ಕನ್ನಡ ಹುಡುಗ ಹೊಡಿತಾರೆ, ಕನ್ನಡ ಹುಡುಗ ಹೊಡಿತಾರೆ, ಈ ಥರ ಮ್ಯಾಟರ್ ಮಾಡ್ತಾರೆ. ಸರ್ ತಪ್ಪು ತಾನೇ?
ಅಲ್ಲ, ವಾಸ್ತವ.
ನೀವು ಏನು ಸತ್ಯ ಏನಿದೆ ನೀವು ಸತ್ಯ ತೋರಿಸ್ಬೇಕು. ನಮ್ಮದು ಏನು ಡಿಮಾಂಡ್ ಇಲ್ಲ, ನೀವು ಆ್ಯಕ್ಚುಲ್ಸ್ ಏನಾಗಿದೆ ಇಶ್ಯೂ ಅದು ನೀವು ತೋರಿಸಿ ನಮಗೆ ಹೇಳಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಯಾವುದೇ ಒಂದು ಸುದ್ದಿನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಸೊ ಹೌದಾ ಈಗೆಲ್ಲ ನಡೆಯುತ್ತಾ, ಸೊ ಈ ಥರ ಆಗ್ತಾ ಇದೆಯಾ, ಈ ಥರ ದಬ್ಬಾಳಿಕೆ ನಡೀತಾ ಇದೆಯಾ, ಸೊ ಈ ಥರ ಒಂದು ನಾವು ಅಂದ್ಕೊಂಡೇ ಅನ್ಕೋತೀವಿ. ಯೂಶ್ವಲಿ ನಾವು ಏನು ನೋಡ್ತೀವೋ ಅದನ್ನು ನಾವು ಸತ್ಯ ಅಂತ ಅನ್ಕೋತೀವಿ. ಬಟ್ ಇಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಅನ್ನೋದನ್ನು ನಾವು ಖುದ್ದು ಓನರ್, ರೆಸ್ಟೋರೆಂಟ್ ಓನರ್ ಇದಾರಲ್ಲ ಅವ್ರ ಹತ್ರನೇ ಬಂದು ಮಾತಾಡ್ಸೋಣ. ಸೊ ಈ ನಿಮಗೆಲ್ಲ ಗೊತ್ತಿರ್ಬೋದು, ಮೊನ್ನೆಯಿಂದ ಸುದ್ದಿ ಆಗ್ತಾ ಇದೆ, ಒಂದು ರೆಸ್ಟೋರೆಂಟ್ಗೆ ಕನ್ನಡಿಗ ಹುಡುಗನನ್ನು ಒಡೆದ್ರು. ಅಂದರೆ ಯಾರು ಡೆಲಿವರಿ ಬಾಯ್ ಇತ್ತನೋ ಹೋಗಿ ಆರ್ಡ್ರ್ ತೊಗೊಳಕ್ಕೋಸ್ಕರ ಹೋದಾಗ ಏನೋ ಮಾತಿನ ಚಕಮಕಿ ಆಗಿ ಅವನಿಗೆ ಹೊಡೆದ್ರು, ಅದು ಎಳ್ಕೊಂಡೋಗಿ ಹೊಡೆದ್ರು. ಇಷ್ಟು ವಿಡಿಯೋನ ನೀವು ನೋಡಿದ್ದೀರಾ. ಸೊ ಏನೇನಾಯಿತು ಅಷ್ಟೇ ವಿಡಿಯೋನ ಅಥವಾ ಅದರಿಂದ ಹಿಂದೆ ಮುಂದೆ ಏನಾದರೂ ವಿಡಿಯೋ ಇದೆಯಾ? ಸೊ ಏನು ಅಸಲಿ ಸತ್ಯ? ಯಾಕೆಂದರೆ ಅವನು ಮಾತಾಡಿಸ್ಬೇಕು. ಈಗ ನನಗೆ ಹೊಡೆದ್ರು ಅಂತ ನಾನು ಹೇಳ್ಕೊಂಡ್ರೆ ನಂದಷ್ಟೇ ಸತ್ಯ ಅಂತ ನಾವು ಅಂದ್ಕೊಳಕ್ಕಾಗಲ್ಲ, ಹೊಡೆದಿರೋರ್ನು ಮಾತಾಡ್ಸೋಣ. ಸೊ ಅವ್ರೇನು ನಡೀತು, ಯಾಕೆ ಹೊಡೆದ್ರು, ಅಥವಾ ಹೊಡೆದಿದ್ದು ನಿಜಾನ, ಇವ್ರು ಅವ್ರಿಗೆ ಹೊಡೆದಿದ್ರ, ಪ್ರತಿಯೊಂದು ನಾವು ತಿಳ್ಕೊತಾ ಹೋಗೋಣ. ಸೊ ಏನು ನಡೀತು ಅನ್ನೋದನ್ನ ಅವ್ರ ಬಾಯಿಂದ ತಿಳ್ಕೊತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಆ್ಯಕ್ಚುಲಿ ನಿಮಗೆ ಗೊತ್ತು, ಇಡೀ ಕರ್ನಾಟಕದಾದ್ಯಂತ ಸದ್ದು ಮಾಡ್ತಾ ಇದೆ, ಒಬ್ಬ ಕನ್ನಡಿಗ ಹುಡುಗನಿಗೆ ಹಿಂದಿಯವರು ಹೊಡೆದ್ರು, ಇಷ್ಟೇ ಸುದ್ದಿ ನೋಡ್ತಾ ಇರೋದು.
ಸರ್.
ಏನಾಯಿತು ಸರ್ ಅಲ್ಲಿ?
ಈ ಥರ ಯಾವುದೂ ವಿಷಯ ಇಲ್ಲ. ಪ್ರಾಬ್ಲಮ್ ಏನಾಗೈತೋ ಸ್ಟಾರ್ಟಿಂಗಿಂದ ಅವ್ರ ಹುಡುಗ ಒಂದು ಡೆಲಿವ್ರಿ ಹುಡುಗ ಸಿವಿಲ್ ಡ್ರೆಸ್ನಲ್ಲಿ ಆರ್ಡರ್ ಪಿಕ್ ಮಾಡೋಕ್ಕೆ ಬಂದಿದ್ದ. ಈಗ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಅವರು ಸ್ವಿಗ್ಗಿ ಅಂದರೆ ಡೆಲಿವ್ರಿ ಮಾಡ್ತಾರೆ, ಅವರು ಸಿವಿಲ್ ಡ್ರೆಸ್ನಲ್ಲಿ ಬಂದಿದ್ದು, ಬ್ಲ್ಯಾಕ್ ಕಲರ್ ಡ್ರೆಸ್ನಲ್ಲಿ ಅವರು ಬಂದಿದ್ದು, ಮತ್ತು ಮುಖದಲ್ಲಿ ಅವ್ರದ್ದು ಮಾಸ್ಕ್ ಇತ್ತು. ಸರಿ ಆಯಿತು ಬಿಡಿ. ಅವರು ಬಂದಮೇಲೆ ನಮ್ಮ ಆರ್ಡರ್ ಎಲ್ಲಿ ಕೇಳಿದ್ದು, ನಮ್ಮ ಸ್ಟಾಫ್ಗೆ ಕೇಳಿದ್ದು. ಅವ್ರ ಆರ್ಡರ್ ಅಲ್ಲಿ ತೋರಿಸಿ ನಮ್ಮ ಹುಡುಗ ಅವ್ರಿಗೆ ಏನು ಹೇಳಿದ, ಆಯಿತು ನಿಮ್ಮ ಆರ್ಡರ್ ರೆಡಿ ಇದೆ. ಅವ್ರ ಆರ್ಡರ್ನಲ್ಲಿ 3 ಐಟಮ್ ಇತ್ತು. 3 ಐಟಮ್ನಲ್ಲಿ 2 ಐಟಮ್ ರೆಡಿ ಆಗಿ ನಮ್ಮ ಹುಡುಗ ಏನು ಹೇಳ್ತಾರೆ, ನಿಮ್ಮದು 2 ಐಟಮ್ ರೆಡಿ ಆಗಿದೆ, ಬರೀ 1 ಪೆಂಡಿಂಗ್ ಇದೆ, ನಿಮಗೆ ಕೊಡ್ತೀನಿ, 2 ನಿಮಿಷ ವೆಯ್ಟ್ ಮಾಡೋ, ನಿಮಗೆ ಆರ್ಡರ್ ನಾನು ಕೊಡ್ತೀನಿ. ಈ ಬರೀ ಇದೇ ಮಾತು ಮೇಲೆ ಅವ್ರು ಏನು ಹೇಳ್ತಾರೆ, ಈಗ 1 ಅವರ್ ಲೇಟ್ ಆಗಿದ್ದು ಆರ್ಡರು. ಈಗ ಸರ್ ನಮ್ಮ ಹತ್ರ ಎಲ್ಲ ಡೀಟೇಲ್ಸ್ ನಮ್ಮ ಸಿಸ್ಟಮಿಂದ ಕಳಿಸಿದ್ದೀವಿ. 9:31ಗೆ 9:32ಗೆ ಆರ್ಡರ್ ಬಂದಿದ್ದು.
ಓಕೆ
9:32 ಆದಮೇಲೆ ವಿದಿನ್ 20 ಮಿನಿಟ್ಸ್ನ ಅದು ಇನ್ಸಿಡೆಂಟ್ ಎಲ್ಲ ಅವರನ್ನೇ ಎಲ್ಲ ಕಡೆ ವಿಡಿಯೋ ಈಗ ರಿಲೀಸ್ ಮಾಡ್ತಾರೆ. 9:55 ಅದು ವಿಡಿಯೋ ಎಷ್ಟು ನಿಮಿಷ ಆಯಿತು ಸರ್? 25 ನಿಮಿಷ ಒಳಗಡೆನೆ.
ಸಂಡೇ ಭಾನುವಾರ ಆರ್ಡರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆಯಿತು, ನಮ್ಮ ಕಡೆಯಿಂದ ಏನಾಗಿದೆ, 5 ನಿಮಿಷ ಲೇಟ್ ಆಗೈತು. ನಮ್ಮ ಹುಡುಗ ಏನಿಲ್ಲ ಸರ್, ಈಗ ಬೇಗ ಕೊಡ್ತಾಯಿದ್ದೀವಿ ನಿಮಗೆ. ಅವ್ರು ಏನು ಹೇಳ್ತಾರೆ, ಐ ನೀನು ಆರ್ಡರ್ ಕೊಡ್ತೀರಾ ಕೊಡಲ್ವಾ, ಮತ್ತು ಕಿತ್ ಮಾರಿ ಎಲ್ಲ ಯೂಸ್ ಮಾಡಿದ್ರೆ. ಅಲ್ಲಿ ಮೇನ್ ಪ್ರಾಬ್ಲಮ್ ಏನಿತ್ತೋ, ಅಲ್ಲಿ ಎಲ್ಲ ಲೇಡೀಸ್ ಇತ್ತು ಮತ್ತು ಚಿಕ್ಕ ಮಕ್ಳು ಇತ್ತು. ಅಲ್ಲಿ ಲೇಡೀಸ್ ಮುಂದೆ ಈ ಥರ ಕಿತ್ ಮಾತು ನೀವು ಅಂದರೆ ಬ್ಯಾಡ್ ಲ್ಯಾಂಗ್ವೇಜ್ ಏನೋ ಯೂಸ್ ಮಾಡ್ತಾರೆ ಸರ್. ಈಗ ಲೇಡೀಸ್ ಒಂದು ರೆಸ್ಪೆಕ್ಟ್ ಇರುತ್ತೆ. ನೀವು ಲೇಡೀಸ್ ಮುಂದೆ ಹೆಂಗೆ ಯಾವ್ದು ಭಾಷೆ ನೀವು ಯೂಸ್ ಮಾಡೋದು ನಿಮಗೆ ಗೊತ್ತಿರುತ್ತೆ. ಇದೇ ಲ್ಯಾಂಗ್ವೇಜ್ ಮೇಲೆ ಅವ್ರಿಗೆ ಏನಿಲ್ಲದು, ಈ ಥರ ಹೇಳ್ಬೇಡ, ನೀನು ಆಚೆ ಹೋಗು. ಈಗ ಅವ್ರ ಹುಡುಗ ಏನು ಮಾಡಿದ್ರೆ ಪೂರ್ತಿ ವಿಡಿಯೋ ಕಟ್ ಮಾಡಿ ಹೆಂಗೆ ತೋರಿಸ್ತಾರೆ ಈಗ ನಿಮಗೆ. ಅವರು ನನ್ನ ಕನ್ನಡದಲ್ಲಿ ಮಾತಾಡೋ, ಕನ್ನಡದಲ್ಲಿ ಮಾತಾಡೋ, ಇಷ್ಟ ಮೇಲೆ ನಮ್ಮ ಹುಡುಗ ಈ ಥರ ಆಚೆ ಹೋಗು, ಈ ಥರ ಏನೂ ವಿಷಯ ಇಲ್ಲ. ನೀನು ಲ್ಯಾಂಗ್ವೇಜ್ ರಾಂಗ್ ಯೂಸ್ ಮಾಡಿದ್ದು ನೀನು, ಅಂದರೆ ಕಿತ್ ವರ್ಡ್ ಯೂಸ್ ಮಾಡೋದು, ತಪ್ಪು ಲ್ಯಾಂಗ್ವೇಜ್ ನೀವು ಯೂಸ್ ಮಾಡೋದು, ಅದಕ್ಕೆ ನಮ್ಮ ಹುಡುಗ ನಿಮಗೆ ಏನು ಹೇಳಿದೋ, ನಾನು ಆಚೆ ಹೋಗೋ ಕೊಡಲ್ಲ ನಾನು ನಿಮಗೆ ಆರ್ಡರ್. ಈ ಥರ ನೀವು ಬಿಹೇವ್ ಮಾಡ್ತಾರೆ, ರೌಡಿ ಥರ ನೀವು ಬರ್ತಾರೆ, ಆರ್ಡರ್ ಕೇಳ್ತಾರೆ, ನಾನು ಕೊಡಲ್ಲ ನಿಮಗೆ ಹೋದ. ಇದೇ ಮೇನ್ ವಿಷಯ ಇತ್ತು. ಇದರ ಮೇಲೆ ಆ ಡೆಲಿವ್ರಿ ಹುಡುಗ ಏನು ಮಾಡಿದೋ, ಡೆಲಿವ್ರಿ ಹುಡುಗ ಫಸ್ಟ್ ನಮ್ಮ ಹುಡುಗಗೆ ಹೊಡಿತಾರೆ ಅವರು.
ಹ್ಞೂ ಹ್ಞೂ
ಈಗ ಪೂರ್ತಿ ರೆಕಾರ್ಡಿಂಗ್ ಅಲ್ಲಿ ನಿಮ್ಮ ಚಾನಲಿಂದ ನಮ್ಗೆ ಎಲ್ಲರಿಗೆ ತೋರಿಸ್ತೀನಿ ಅದು ವಿಡಿಯೋ. ಅವ್ರ ಡೆಲಿವ್ರಿ ಹುಡುಗ ಬಂದ ಮೇಲೆ ನಮ್ಮ ಹುಡುಗಗೆ ಹೊಡಿದ್ದು ಫಸ್ಟು. ಈಗ ರಿಯಾಕ್ಷನಲ್ಲಿ ಬರೀ ನಮ್ಮ ಹುಡುಗ ರಿಯಾಕ್ಟ್ ಮಾಡಿ ಅವ್ರಿಗೆ ಹೊಡಿದ್ರು ಅಷ್ಟೇ.
ಅಂದರೆ ಫಸ್ಟ್ ಮಾಡಿದ್ದು ಸೊ ಅದು ನಾವೆಲ್ಲೂ ನೋಡ್ಲಿವಲ್ಲ ಅದು.
ಡೆಲಿವ್ರಿ ಹುಡುಗನೇ. ಸರ್. ಅವ್ರು ಅದನ್ನು ನಾನು ಹೇಳ್ತಾ ಇದ್ದೀನಿ, ನಾನು ಅವ್ರಿಗೆ ಡೆಲಿವ್ರಿ ಹುಡುಗ ಬೇಕಾ ಕೇಳಿಬಿಡಿ. ಈಗ ಇವು ಒಂದು ಡೆಲಿವ್ರಿ ಹುಡುಗ ವಿಡಿಯೋ ಮಾಡಿ, ನಾನು ಅವ್ರಿಗೆ ಎಷ್ಟು ನಿಮಿಷದ ವಿಡಿಯೋ ಕೊಟ್ಟಿದ್ದು ಸರ್.
ಓಕೆ
ಈಗ ನನ್ನ ತಪ್ಪಿದ್ರೆ ನಾನು ಯಾಕೆ ನಿಮಗೆ ವಿಡಿಯೋ ಕೊಡ್ತೇವೆ? ನಾನು ವಿಡಿಯೋ ನೋಡಿದ್ದು, ನೋಡಿದ್ಮೇಲೆ ಸರ್ ನಮ್ಮದು ಯಾವುದೂ ತಪ್ಪಿಲ್ಲ. ಅವ್ರ ಹುಡುಗ ನೆಕ್ಸ್ಟ್ ದಿನ ನಮ್ಮ ಹತ್ರ ಬಂದಿದ್ದು, ಕಾಂಪ್ರಮೈಸ್ ಮಾಡೋಕ್ಕೆ ಬಂದಿದ್ದು. ಸರ್ ನಿಮ್ಮ ಹುಡುಗ ತಪ್ಪು ಮಾಡಿದ್ದು, ಅವ್ರಿಗೆ ನಮಗೆ ಸಾರಿ ಹೇಳೋಕ್ಕೆ ಹೇಳಿ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದ್ದು, ಸರ್ ಈಗ ನನ್ನ ತಪ್ಪಿದ್ರೆ, ಈಗ ನಾನು ಎಲ್ಲ ವಿಡಿಯೋ ನೋಡಿದ್ದೀವಿ, ನನ್ನ ತಪ್ಪಿದ್ದರೆ, ನಮ್ಮ ಹುಡುಗ ತಪ್ಪಿದ್ದರೆ ನಾನು ನಿಮಗೆ ಎಲ್ಲ ಜನ ಮುಂದೆ ನಾನು ನಿಮಗೆ ಸಾರಿ ಹೇಳ್ತೀವಿ.
ಓಕೆ.
ನಿನ್ನ ತಪ್ಪಿದ್ರೆ ನೀವು ಏನು ಮಾಡ್ತೀರಾ? ಸಾರಿ ಹೇಳ್ತೀರಾ?
ಅಲ್ಲ, ಯಾರು ತಪ್ಪಿರುತ್ತೋ ಅವ್ರು ಸಾರಿ ಹೇಳಲೇಬೇಕಲ್ಲ.
ಅವ್ರು ಸಾರಿ ಹೇಳ್ಬೇಕು. ಮತ್ತು ಪ್ರಶಾಸನ ಡಿಪಾರ್ಟ್ಮೆಂಟ್ ಎಲ್ಲ ಇನ್ವೆಸ್ಟಿಗೇಟ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ?
ಓಕೆ.
ಅವ್ರು ನಮ್ಗೆ ಏನು ಹೇಳ್ತಾರೆ, ಆಯಿತು ಸರಿ, ನಾನು ನಿಮಗೆ ವಿಶ್ವಾಸ ಮೇಲೆ ನಾನು ನಿಮಗೆ ವಿಡಿಯೋ ಕೊಡ್ತೀನಿ.
ಹ್ಞೂ ಹ್ಞೂ
ಹೋಟೆಲ್ದು ಎಲ್ಲ ಕಡೆ ನಮ್ಮ ಹೋಟೆಲ್ದು 100% ವಿಡಿಯೋದು ಕವ್ರೇಜ್ ಇದ್ದಾರೆ. ಈಗ ಆನ್ಲೈನ್ ಏನಿದ್ದಾರೆ, ಆ ಸೈಡ್ನಲ್ಲಿ ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇಲ್ಲ, ಬೇಕಾ ಯಾರು ಬನ್ನಿ, ಇಲ್ಲೇ ಪೂರ್ತಿ ಇರೋದು ನೋಡಿ, 16 ಕ್ಯಾಮ್ರಾ ಇದೆ ಎಲ್ಲ ವರ್ಕಿಂಗ್ನಲ್ಲಿ. ಈಗ ಒಳಗಡೆ ಹೋಗೋಕ್ಕೆ ಒಂದು ವಿಡಿಯೋ ಬಂದಿದೆ ಆನ್ಲೈನ್, ಅವರು ಒಳಗಡೆದು ಅಂದರೆ ಹುಡುಗ ಒಳಗಡೆ ಹೋಗ್ತಾರೆ, ಅದು ವಿಡಿಯೋ ಎಲ್ಲ ತೋರಿಸ್ತಾರೆ. ಅವರ ಹೆಂಗೆ ಆಚೆ ಬಂದು ಯಾರು ತೋರಿಸ್ತಾ ಇಲ್ಲ. ಈಗ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಆರಾಮಿ ಅವ್ರು ಹೋಗಿ 2 ನಿಮಿಷದಲ್ಲಿ ನಮ್ಮ ಹುಡುಗ ಅಲ್ಲಿ ಏನು ಹೇಳ್ತಾರೆ ಅವ್ರಿಗೆ, ಏಯ್ ಆಚೆ ತಮಾಷೆ ಮಾಡಿಬಿಟ್ಟು ನೀನು ಹೋಗು, ಹುಡುಗ ಆಚೆ ಬಂದಿದ್ದು ಅಷ್ಟೇ.
ಓಕೆ.
ಇದೇ ವಿಷಯ ಮೇಲೆ ಅವ್ರು ಏನು ಮಾಡ್ತಾರೆ, ಕನ್ನಡ ಹುಡುಗಗೆ ಹೊಡಿತಾರೆ, ಕನ್ನಡ ಹುಡುಗಗೆ. ಸರ್ ನಾನು ವಿಷಯ ಬೇರೆ ಇತ್ತು. ಈಗ ನೀವು ಮ್ಯಾಟರ್ ಬರೀ ಎಲ್ಲ ಜನ ಈಗ ಏನು ಮಾಡ್ತಾರೆ, ಪಬ್ಲಿಸಿಟಿ ಮಾಡೋಕ್ಕೆ ಬೇರೆ ಥರ ಈಗ ತೋರಿಸ್ತಾ ಇದೀವಿ ಈಗ ಮ್ಯಾಟರ್ಗೆ.
ಹ್ಞೂ ಹ್ಞೂ
ನೀವು ಸರ್ ಫಸ್ಟು ಮ್ಯಾಟರ್ದು ಏನು ಸತ್ಯ ಇದೆ ಇದು ನೋಡಬೇಕು ಫಸ್ಟು. ನಮ್ಮದು ಏನು ಸೈಡ್ ಇದೆ, ನಮ್ಮ ಈಗ ನಾನು ನಿಮಗೆ ಕೊಟ್ಟಿದ್ದು 4 ವಿಡಿಯೋಸ್, ಬರೀ 4 ಇದ್ದಾರೆ, ಆಲ್ಮೋಸ್ಟ್ 10 ಮಿನಿಟ್ಸ್ ನಾನು ನಿಮಗೆ ವಿಡಿಯೋ ಕೊಟ್ಟಿದ್ದು. ಈಗ ಆನ್ಲೈನ್ ನೀವು ಎಲ್ಲ ವಿಡಿಯೋ ಟ್ರಿಮ್ ಮಾಡಿ ಕಟ್ ಮಾಡಿ ಬರೀ 20 ಸೆಕೆಂಡ್ 30 ಸೆಕೆಂಡು ನೀವು ವಿಡಿಯೋ ಹಾಕ್ತೀರಿ ಯಾಕೆ?
ಅಲ್ಲ, ಏನು ಇಂಪಾರ್ಟೆಂಟ್ ಇದೋ.
ನೀವು ತಪ್ಪಿಲ್ಲ ಅಂದರೆ ಪೂರ್ತಿ ವಿಡಿಯೋ ಹಾಕಬೇಕು ಅಲ್ಲಿ.
ಹ್ಞೂ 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 ಅಲ್ಲ, ಇಂಪಾರ್ಟೆಂಟ್ ಇರೋದು ಮಾತ್ರ ಹಾಕೊಂಡಿರ್ತಾರೆ ಅನ್ಸುತ್ತೆ.
ಅದೇ ನಾನೀಗ ನಿಮಗೆ ಪೂರ್ತಿ ವಿಡಿಯೋ ಕೊಡ್ತೇನೆ. ನಮ್ಮದು ತಪ್ಪಿದೆ ಆಯಿತು, ಎಲ್ಲರ ಮುಂದೆ ವಿಡಿಯೋ ಹಾಕ್ಬಿಡಿ. ನನ್ನ ತಪ್ಪಿದ್ರೆ ನಾನು ಎಲ್ಲರಿಗೆ ಸಾರಿ ಹೇಳ್ತೀನಿ. ಪೂರ್ತಿ ವಿಡಿಯೋ ಹಾಕಿ. ಈಗ ಬೇರೆ ಝೂಮ್ ಆಗುತ್ತೆ ಅಂದ್ರೆ ನಮ್ಮ ಇಲ್ಲೇ ನಿಮಗೆ ತೋರಿಸ್ತೇನೆ.
ಇಲ್ಲ, ಈಗ ಓಕೆ, ಈ ವಿಡಿಯೋ ನಾನು ಪ್ಲೇ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟು ಏನು ಹೆಂಗಾಯ್ತು? ಈಗ ನಾವು ನೋಡಿರೋ ಮಟ್ಟಿಗೆ ಅವರು ಕನ್ನಡದಲ್ಲಿ ಮಾತಾಡೋ ಅಂತ ಏನೋ ಒಂದು ಇದು ಸನ್ನಿವೇಶ.
ಸರ್, ಮುಂಚೆ ಅಲ್ಲಿ ಲೇಡೀಸ್ ಇತ್ತು.
ಹಾಂ,
ಲೇಡೀಸ್ ಮುಂದೆ ನಿನ್ ಕೊಡ್ತಾರ ಕೊಡಲ್ವಾ, ಮತ್ತೆ ಇನ್ನೊಂದು ಸ್ವಲ್ಪ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ದ. ಈಗ ನಿಮ್ಮ ಪಬ್ಲಿಕ್ ಫ್ಯಾಮಿಲಿ ಚಾನಲ್ ಇದೆ, ಫ್ಯಾಮಿಲಿ ಚಾನಲ್, ಅದಕ್ಕೆ ಆ ವರ್ಡ್ಸ್ ನಾನು ಯೂಸ್ ಮಾಡ್ತಾ ಇಲ್ಲ, ಆ ಥರ ಲ್ಯಾಂಗ್ವೇಜ್ ನಾನು ಯೂಸ್ ಮಾಡ್ತಾ ನಿಮ್ಮ ಚಾನಲ್ ಮೇಲೆ.
ಈಗ ವಾಯ್ಸ್ ರೆಕಾರ್ಡ್ ಆಗಲ್ಲ ವಾಯ್ಸ್. ಹಾಂ,
ಯಾವ ಥರ ಅವ್ರು ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದೋ ಲೇಡೀಸ್ ನಮ್ಮ ಹುಡುಗ ಅದಕ್ಕೆ ಬರೀ ಇಷ್ಟು ಹೇಳಿದ್ದೋ, ನೀನು ಆಚೆ ಹೋಗೋ, ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಹೋಗೋ. ಮತ್ತು ಇದ್ರನ್ನ ಹೇಳ್ತಾರೆ ನಮ್ಮ ಹುಡುಗ, ಅವ್ರ ರೆಕಾರ್ಡಿಂಗ್ನಲ್ಲಿ ಇದೆ, ನಮ್ಮ ಹುಡುಗ ಅವ್ರಿಗೆ ಹೇಳ್ತಾರೆ ಅಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ, ಕ್ಯಾಮ್ರಾ ಪದೇ ಪದೇ ಅವರು ರಿಪೀಟ್ ಮಾಡ್ತಾರೆ, ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡಬೇಡ, ಆಚೆ ಹೋಗೋ ಕ್ಯಾಮ್ರಾ ಇದೆ, ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡಬೇಡ, ನಾನು ಕೊಡಲ್ಲ, ಈ ಥರ ನೀವು ಹೇಳ್ತಾರೆ ಅಂದರೆ ನಾನು ಕೊಡಲ್ಲ ಅವ್ರಿಗೆ ಆರ್ಡರು, ಅಷ್ಟೇ.
ಓಕೆ.
ಇದೇ ಮ್ಯಾಟರ್ ಇರ್ತ
ಅಲ್ಲ, ಕ್ಯಾಮ್ರಾದಲ್ಲಿ ಆಡಿಯೋ ರೆಕಾರ್ಡ್ ಆಗುತ್ತಾ? ಇಲ್ಲ, ಆಗುತ್ತೆ, ಆಗುತ್ತೆ.
ಆಗಿದೆ, ಪೂರ್ತಿ ರೆಕಾರ್ಡಿಂಗ್ನಲ್ಲಿ ಇದೆ, ಅದನ್ನೇ ಇದೆ, ಪೂರ್ತಿ ಇದೆ.
ಇದೆ, ಬೈದಿರೋದೆಲ್ಲ ಇದೆಯಾ?
ನಾನು ಅದನ್ನೇ ಹೇಳ್ತಾ ಇದ್ದೀವಿ. ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇದೆ, ಬಟ್ ಪೂರ್ತಿ ಇದೆ. ಅದಕ್ಕೆ ನಾನು ಈಗ ಪೂರ್ತಿ ರೆಕಾರ್ಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದೀನಿ. ಅವರ FIR ಹುಡುಗ ಮೇಲೆ ಆಗಿದೆ.
ಓಕೆ,
ಈಗ ಡಿಪಾರ್ಟ್ಮೆಂಟ್ ಎಲ್ಲ ಡಿಸೈಡ್ ಮಾಡ್ತಾರೆ ಯಾರ್ದು ತಪ್ಪು ಯಾರ್ದು.
ಯಾರು? ಹೌದು ಹೌದು.
ಬಟ್ ಈಗ ಪೂರ್ತಿ ಯಾಕೆ ಹುಡುಗ ಪೂರ್ತಿ ವಿಡಿಯೋ ರಿಲೀಸ್ ಮಾಡ್ತಾ ಇಲ್ವಾ? ಮತ್ತು ಯಾಕೆ ಈ ಥರ ಹೇಳ್ತಾರೆ? 45 ಮಿನಿಟ್ಸ್ ಅವ್ರು ವೇಟ್ ಮಾಡ್ದೋ, ಅವರೇ ರಿಲೀಸ್ ಮಾಡ್ದೋ 9:55ದು, ಆರ್ಡರ್ ಬಂದಿದ್ದು 9:32ಗೆ.
ಓಕೆ.
ಎಷ್ಟು ನಿಮಿಷ ಆಯಿತು? 23 ನಿಮಿಷ ಅಷ್ಟೇ. ಬಂದವ್ರು ಯಾರು ಸರ್? ಎಲ್ಲ ಜನ ಎಲ್ಲ ಈಗ ಝೊಮ್ಯಾಟೊ ಸ್ವಿಗ್ಗಿನಲ್ಲಿ, ಮ್ಯಾಜಿಕ್ ಪೆನ್ನಲ್ಲಿ ಎಷ್ಟು ಜನ ಡೆಲಿವ್ರಿ ಮಾಡ್ತಾರೆ ಎಲ್ಲರಿಗೂ ಗೊತ್ತು. ಝೊಮ್ಯಾಟೊ ಕಂಪನಿನೇ ಕೊಡ್ತಾರೆ 20 ನಿಮಿಷ, 15-20 ನಿಮಿಷ ನಾರ್ಮಲ್ ಇರುತ್ತೆ. ಯಾರಿಗೆ ನೀವು ಕೇಳಬೇಡಿ.
ಹ್ಞೂ ಹ್ಞೂ
ಸರಿ, ಅರ್ಧ ಗಂಟೆ ನೀವು ತೋರಿಸ್ಬಿಡಿ. ಅವ್ರಿಗೆ ಏನು ಹೇಳ್ತಾರೆ, 1 ಅವರ್ ಲೇಟ್ ಆಯ್ತನ ಅವ್ರಿಗೆ ಬರೀ ಇದು ನನಗೆ ತೋರ್ಸಿಗೆ ಹೇಳಿ, ನಾನು ಒನ್ ಅವರ್ ವೇಟ್ ಮಾಡೋದು, ಈಗ ನನಗೆ ತೋರ್ಸಿಗೆ ಹೇಳಿ. ಅವ್ರು ಹೆಂಗೆ ಹೇಳ್ತಾರೆ ನಾವು ಅದೇ ಥರ ಮಾಡ್ತೇವೆ.
ಓಕೆ.
ಬಟ್ ನಮ್ಮ ಹತ್ರ ಸಿಸ್ಟಮಲ್ಲಿ ಡೀಟೇಲ್ಸ್ ಇದೆ, ಪೂರ್ತಿ ಡೀಟೇಲ್ಸ್ ನಾನು ಅವ್ರಿಗೆ ಕೊಡ್ತೇನೆ.
ಇವಾಗ ಸರಿ, ಓಕೆ.
ಈಗ 9:32 ಕರೆಕ್ಟ್, 9:32ಗೆ ಬಂದಿದ್ದು, 9:55ಗೆ ಸ್ಟಾರ್ಟ್ ಆಗಿದ್ದು, 9:55, 22, 22, 23 ಅಷ್ಟೇ.
9:30ಗೆ ಆರ್ಡ್ರ್ ಬಂತು, 9:32ಗೆ ಆರ್ಡ್ರ್ ಬಂತು. ಸೊ ಅದು ಹೊಡೆಯೋದು ಇನ್ಸಿಡೆಂಟ್ ಇದೆಯಲ್ಲ, ಅದು ಫುಟೇಜ್ ಎಷ್ಟು ಗಂಟೆ? 9:55ಗೆ ಗಲಾಟೆ ಆಗಿದೆ. ಸೊ ಅಂದರೆ ವಿತಿನ್ 20 minutes, sir 22 minutes, ಹಾಂ 22.
22 ನಿಮಿಷ, 23 ನಿಮಿಷ ಅಷ್ಟೇ.
ಹ್ಞೂ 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 ಹ್ಞೂ
ನೀವು 22 ನಿಮಿಷದಲ್ಲಿ ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ. ಯಾರು ಸರ್, ನಮ್ಮದು ಎಲ್ಲರ ಡೆಲಿವರಿ ಏಜೆಂಟ್ಸ್ಗೆ ರೆಸ್ಪೆಕ್ಟ್ ಇದೆ. ನಾನು ಇವತ್ತು ಹೋಟೆಲ್ ಓಪನ್ ಮಾಡಿಲ್ಲ, 6 ವರ್ಷದಿಂದ ನಾನು ನಡ್ತಾ ಇದೀವಿ ಈ ಬಿಸ್ನೆಸ್. 6 ವರ್ಷ ನಮ್ಮದು ಹೆಂಗೆ ಬಿಹೇವಿಯರ್ ಇದೆ, ನಮ್ಮದು ಸ್ಟಾರ್ಟಿಂಗಿಂದ ಯಾರು ನಮ್ಮದು ವೆಂಡರ್ಸ್ ಇದೆ, ನಮ್ಮದು ಯಾರು ಕಸ್ಟಮರ್ ಇನ್ನೂ ನಮ್ಮ ಜೊತೆ ಅಸೋಸಿಯೇಟೆಡ್ ಇದೆ ಅವರು ಕಸ್ಟಮರ್. ಮತ್ತು ಲೋಕಲೈಟ್ಸ್ನ ಈ ಸರೌಂಡಿಂಗ್ನಲ್ಲಿ ಯಾವ್ದು ನಮ್ಮದು ಪರಿಚಯನಲ್ಲಿ ಯಾರೋ ನಮ್ಮದು ಕಸ್ಟಮರ್ ಇದೆ ಇನ್ನೂ ಬರ್ತಾಯಿದೆ ನಮ್ಮ ಹತ್ರ. ಯಾಕೆ ನಾನು ಅವ್ರ ಜೊತೆ ಏನೂ ತಪ್ಪು ಮಾಡಿಲ್ಲ.
ಹ್ಞೂ
ಡೆಲಿವರಿ ಏಜೆಂಟ್ಸ್ದು ಯಾರು ನೀವು ಕೇಳಬೇಡಿ, ನಮ್ಮದು ಬಿಹೇವಿಯರ್ ಹೆಂಗಿದೆ ಮತ್ತು ನಮ್ಮದು ಸ್ಟಾಫ್ದು ಅವ್ರ ಜೊತೆ ಹೆಂಗೆ ಬಿಹೇವಿಯರ್ ಇದೆ. ನಾನು ಸರ್, ನಾನು ನಮ್ಮ ಕಡೆಯಿಂದ ಪೂರ್ತಿ ಟ್ರೈ ಮಾಡ್ತೀನಿ. 5 ನಿಮಿಷ 10 ನಿಮಿಷ ಅಂದರೆ ಟ್ರೈ ಮಾಡೋಕ್ಕೆ ನಾನು ಮಾಡ್ತಾಯಿದ್ದೀವಿ. ಬಂದು ನಾನೇ ಮನುಷ್ಯ, ಒಂದೊಂದು ಸಲ ಲೇಟ್ ಆಗುತ್ತೆ ಆರ್ಡರು, ಒಂದೊಂದು ಸಲ ತಪ್ಪು ಇರುತ್ತೆ. ನಮ್ಮದು ತಪ್ಪಿಲ್ಲ, ಇದೇ ಥರ ನಾನು ಹೇಳ್ತಾ ಇಲ್ಲ.
ಇಲ್ಲ, ಇಲ್ಲಿ ಮ್ಯಾಟ್ರ್ ಬಂದಿರೋದು ಲೇಟ್ ಆದರೆ ಓಕೆ, ವೆಯ್ಟ್ ಬೇಕಾಗುತ್ತೆ, ಅದನ್ನ ಬಟ್ ಇಲ್ಲಿ ಮ್ಯಾಟ್ರ್ ಬಂದಿರೋದು <clears throat> ಹಿಂದಿಲಿ
ಅಷ್ಟೇ. ಹಿಂದಿ ಹುಡುಗ ಅವರು ಕನ್ನಡ ಹುಡುಗಗೆ ಹೊಡಿದಾರೆ, ಈ ಥರ ಮ್ಯಾಟರ್ ಮಾಡಿದ್ದಾರೆ.
ಅಲ್ಲಲ್ಲ, ಹಿಂದಿನಲ್ಲಿ ಮಾತಾಡೋ, ನಂಗೆ ಕನ್ನಡ ಬರಲ್ಲ, ಹಿಂದಿನಲ್ಲಿ ಮಾತಾಡು.
ಹಾಂ ಸರ್, ಈಗ ನನಗೆ ಬರುತ್ತೆ ಕನ್ನಡ, ನಾನು ನಿಮಗೆ ಈಗ ಇಂಟರ್ವ್ಯೂ ಕೊಡ್ತಾ ಇದ್ದೀವಿ ಈ ಭಾಷೆನಲ್ಲಿ.
ಸೊ ಹೌದು.
ಈಗ ಸರಿ, ನಮಗೆ ಆಗಿದೆ 10 ವರ್ಷ. ಯಾರೋ ಒಂದೊಂದು ಜನ ಬರ್ತಾರೆ, ಬರೀ ಒಂದು ತಿಂಗಳ ಮುಂಚೆ, 2 ತಿಂಗಳ ಮುಂಚೆ ಬರ್ತಾರೆ. ಅವ್ರಿಗೆ 2 ತಿಂಗಳಿನಲ್ಲಿ ಆಗುತ್ತಾ ಲ್ಯಾಂಗ್ವೇಜು? ಸ್ವಲ್ಪ ಕಷ್ಟ ಇರುತ್ತೆ. ಸರಿ, ಅರ್ಥ ಆಗುತ್ತೆ, ಆಯಿತು. ಅವ್ರ ಹುಡುಗಗೆ ಬ್ಯಾಂಗ್ಳೂರ್ ಬದ್ದೆಗೆ ಎಷ್ಟು ಬರೀ ಒಂದು ವರ್ಷ ಆಯಿತು, ಅವ್ರಿಗೆ ಕಲಿತಾರೆ ಸ್ವಲ್ಪ. ನೀವು ಅವ್ರಿಗೆ ಏನು ಹೇಳ್ತಾರೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಬಟ್ ಅವ್ರಿಗೆ ಹೇಳೋಕ್ಕಾಗಲ್ಲ ಸರ್.
Okay okay
ಯಾವ್ದು ಈಗ ನೀವು ಯಾವ್ದು ರಾಜ್ಯದಲ್ಲಿ ಹೋಗಿ, ಎಲ್ಲ ಇಂಡಿಯಾನಲ್ಲಿ 28 ದೇಶ ಸ್ಟೇಟ್ಸ್ ಇದೆ, ಎಲ್ಲರ ಸ್ಟೇಟ್ದು ಬೇರೆ ಭಾಷೆ ಇದೆ. ನೀವು ಹೈದರಾಬಾದ್ ಹೋಗ್ತಾರೆ, ಅಲ್ಲಿ ತೆಲುಗು ಇರುತ್ತೆ. ಮಹಾರಾಷ್ಟ್ರ ಹೋಗ್ತಾರೆ, ಮರಾಠ ಇರುತ್ತೆ. ಬಟ್ ಸರಿ ಆಯಿತು, ನಾನು ನಿಮಗೆ ಏನು ತಪ್ಪು ಹೇಳಿದ್ರಾ? ನಾನು ಏನು ಹೇಳಿದ್ದು? ನಾನು ಕೊಡಲ್ಲ ನಿಮ್ಗೆ ಕೊಡು, ಆಚೆ ಹೋಗೋ. ಯಾಕೆ ನಾನು ಹೇಳಿದ್ದು? ನೀವು ಕೆಟ್ಟ ಮಾತು ಹೇಳಿದ್ದು, ಅದಕ್ಕೆ ನಾನು ನಿಮಗೆ ಹೇಳಿದ್ದು ಈ ಥರ ಲ್ಯಾಂಗ್ವೇಜ್ ನಿಮ್ಗೆ ಯೂಸ್ ಮಾಡಬೇಡ.
ಓಕೆ
ಪಬ್ಲಿಕ್ ಏನು ಟ್ರಾನ್ಸ್ಲೇಟ್ ಮಾಡ್ತಾರೆ? ಇಲ್ಲ ಕನ್ನಡದಲ್ಲಿ ಮಾತಾಡೋಕ್ಕೆ ನಾನು ಕೇಳಿದ್ದು, ಅದಕ್ಕೆ ಈ ಥರ ಈ ಭಾಷೆ ಯೂಸ್ ಮಾಡಬೇಡ. ನೀವು ಕರೆಕ್ಟ್ ತೋರಿಸ್ಬೇಕು. ನೀವು ಫಸ್ಟು ಕಿತ್ ಮಾತು ಯೂಸ್ ಮಾಡಿದ್ದು, ಅದು ಕೆಟ್ಟ ಮಾತು ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀವಿ, ಈ ಥರ ಲ್ಯಾಂಗ್ವೇಜ್ ಯೂಸ್ ಮಾಡಬೇಡ, ಈ ಥರ ನೀವು ಫಾಲ್ ಲ್ಯಾಂಗ್ವೇಜು ಬ್ಯಾಡ್ ವರ್ಡ್ಸ್ ನೀವು ಯೂಸ್ ಮಾಡ್ತಾರೆ, ಈ ಥರ ಹೇಳ್ಬೇಡ. ಲೇಡೀಸ್ ಇದೆ, ಚಿಕ್ಕ ಮಕ್ಕಳು ಇದೆ, ಅವ್ರ ಮುಂದೆ ಮಾಡಬೇಡ ತಮಾಷಾ ನೀವು, ಅಷ್ಟೇ.
okay okay.
ಮತ್ತು ಜನನ ಏನು ಟ್ರಾನ್ಸ್ಲೇಟ್ ಮಾಡ್ತಾರೆ, ಏ ಕನ್ನಡ ಹುಡುಗ ಯಾಕೆ ಹೊಡಿದ್ರೆ ನೀನು? ಸರ್, ಈಗ ಯಾರೋ ಬಂಗಾಲಿ ಹುಡುಗ ಬರ್ತಾರೆ, ಯಾರೋ ಕೇರಳದವ್ರು ಅವ್ರು ಬರ್ತಾರೆ, ಅವರೇ ಈ ಥರ ಪ್ರಾಬ್ಲಮ್ ಮಾಡ್ತಾರೆ, ಅವ್ರ ಜೊತೆನೇ ಸೇಮ್ ಇಶ್ಯೂ ಆಗುತ್ತೆ. ಬಟ್ ಈಗ ಏನು ಇಶ್ಯೂ, ಜನಗೆ ಪಬ್ಲಿಸಿಟಿ ಬೇಕು, ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅವ್ರು ಕನ್ನಡ ಹುಡುಗ ಹೊಡಿತಾರೆ, ಕನ್ನಡ ಹುಡುಗ ಹೊಡಿತಾರೆ, ಈ ಥರ ಮ್ಯಾಟರ್ ಮಾಡ್ತಾರೆ. ಸರ್, ತಪ್ಪು ತಾನೇ?
ಅಲ್ಲ, ವಾಸ್ತವ.
ನೀವು ಏನು ಸತ್ಯ ಏನಿದೆ ನೀವು ಸತ್ಯ ತೋರಿಸ್ಬೇಕು. ನಮ್ಮದು ಏನು ಡಿಮಾಂಡ್ ಇಲ್ಲ, ನೀವು ಆ್ಯಕ್ಚುಲ್ಸ್ ಏನಾಗಿದೆ ಇಶ್ಯೂ ಅದು ನೀವು ತೋರಿಸಿ, ನಮಗೆ ಏನು ತೊಂದರೆ ಇಲ್ಲ. ಅದರ ಆ್ಯಕ್ಚುಯಲ್ ಫ್ಯಾಕ್ಟ್ಸ್ನಲ್ಲಿ ಏನಿದೆ, ಫ್ಯಾಕ್ಟ್ಸ್ ಏನಿದೆ, ರಿಯಾಲಿಟಿ ಏನಿದೆ, ಅದರ ಮೇಲೆ ನೀವು ಡಿಸೈಡ್ ಮಾಡಿ ಯಾರ್ದು ತಪ್ಪಿದೆ. ಬರೀ ಸೋಷಿಯಲ್ ಮೀಡಿಯಾನಲ್ಲಿ ಏನು 10 ಸೆಕೆಂಡ್ ವಿಡಿಯೋ ಬರ್ತಾರೆ, ಅದರ ಮೇಲೆ ಡೈಲ್ ಬಿಟ್ಟು ನೀವು ಡಿಸೈಡ್ ಮಾಡಬೇಡ ಪ್ಲೀಸ್. ಅಷ್ಟು ನಮ್ಮದು ರಿಕ್ವೆಸ್ಟು.
ಓಕೆ ಸರ್, ಓವರಾಲ್ ಕನ್ನಡಿಗರಿಗೆ, ಈ ಕೆಲವರಿಗೆ ನಿಮ್ಮ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮಿಸ್ಟೇಕ್ ಆಗಿ ಅಂದರೆ ಏನು, ಸಪೋಸ್ ನಿಮಗೆ ಈಗ ಈ ಥರ ಬಂದಿದೆ, ನಾನು ಏನು ತಪ್ಪು ಮಾಡಿದ್ರೆ ನಾನು ಸಾರಿ ಹೇಳ್ತೇನೆ. ಹುಡುಗಾಗೆ ನಾನು ಸಾರಿ ಹೇಳಲ್ಲ. ಈಗ ಎಲ್ಲ ಕನ್ನಡ ಸಮಾಜ್ಗೆ ಸರ್, ಈಗ 10 ವರ್ಷದಿಂದ ನಾನು ಎಲ್ಲೇ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಮಗೆ ರಿಕ್ವೆಸ್ಟ್ ಇದೆ, ಈ ರಾಜ್ಯದ ನಮಗೆ ರೆಸ್ಪೆಕ್ಟ್, ಗೌರವ ಇದೆ, ಅಭಿಮಾನ ಇದೆ. ಬಟ್ ನಾನು ಯಾವುದೇ ಈ ಥರ ಕೆಲಸ ಮಾಡಲ್ಲ ಅಂದರೆ ನಾನು ನಿಮಗೆ ಡಿಸ್ರೆಸ್ಪೆಕ್ಟ್ ಮಾಡಿ ಈ ಥರ ನನ್ನ ಕೆಲಸನೂ ಮಾಡಲ್ಲ. ಈಗ ನಮ್ಮ ಹತ್ರ ಲೇಡೀಸ್ ಕೆಲಸ ಮಾಡ್ತಾರೆ, ನಮ್ಮ ಹತ್ರ ಕನ್ನಡಿಗರ್ಸ್ ಕೆಲಸ ಮಾಡ್ತಾರೆ, ಅವ್ರಿಗೆ ಕೇಳ್ಬಿಡಿ, 3 3 4 4 ವರ್ಷದಿಂದ ನಮ್ಮ ಹತ್ರ ಕೆಲಸ ಮಾಡ್ತಾರೆ. ಅವ್ರು ಯಾಕೆ ಮಾಡ್ತಾರೆ ಸರ್? ನಮ್ಮದು ಬಿಹೇವಿಯರ್ನಲ್ಲಿ ಏನೂ ತಪ್ಪಿಲ್ಲ, ನಮ್ಮದು ಅವ್ರ ಜೊತೆ ಏನು ನಾನು ತಪ್ಪು ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ 3 3 ವರ್ಷದಿಂದ ಕೆಲಸ ಮಾಡ್ತಾರೆ ಅವರು. ನಮ್ಮದು ಏನು ತಪ್ಪಿದ್ರೆ ಒಂದು ತಿಂಗಳು ಕೆಲಸ ಮಾಡ್ತಾರೆ, ಹೋಗ್ತಾರೆ ಅವರು. ಯಾಕೆ ಕೆಲಸ ಮಾಡ್ತಾರೆ ಇಷ್ಟು ವರ್ಷದಿಂದ? ನಮ್ಮದು ಏನು ತಪ್ಪಿಲ್ಲ, ಮೊದಲು ನಾನೇನು ತಪ್ಪು ಮಾಡಿಲ್ಲ. ಈಗ ವಿಷಯ ಏನಾಗಿತ್ತೋ, ಆರ್ಡರ್ ಲೇಟ್ ಇತ್ತೋ, ಲೇಟ್ನೂ ಇಲ್ಲ, 20 ನಿಮಿಷ ಸರ್. ನೀವು ಡಿಸೈಡ್ ಮಾಡಿ 20 ನಿಮಿಷ ಒಂದು ಆರ್ಡರ್ಗೆ ಏನು ಲೇಟ್ ಇರುತ್ತಾ? ಒಂದೊಂದು ಕಡೆ ಹೋಗ್ತಾ ಆ್ಯಕ್ಚುಲ್ನಲ್ಲಿ ಒಂದೊಂದು ಗಂಟೆ ಲೇಟ್ ಆಗೋದು, ಮತ್ತು ನಮ್ಮ ಹೋಟ್ಲು ಒಂದೊಂದು ಸಲ ಆಗಿದೆ.
30 ನಿಮಿಷ, 35 ನಿಮಿಷ ಒಂದೊಂದು ಸಲ ಆಗುತ್ತೆ ಸರ್, ಒಂದೊಂದು ಸಿಚುವೇಶನ್ ಇರುತ್ತೆ. ನೋ.
ಇಲ್ಲ, ಇವಾಗ ಏನು ನನಗೆ ಗೊತ್ತಿರೋ ಮಟ್ಟಿಗೆ ಸರ್, ಈಗ ನಿಮ್ಮ ಬಿಸ್ನೆಸ್ ಬಗ್ಗೆ ನಾನು ಮಾತಾಡೋದಿಲ್ಲ. ಈಗ ಒಂದು 10 ನಿಮಿಷ 15 ನಿಮಿಷ ಲೇಟ್ ಆಗಿದ್ದಕ್ಕೆ ಹೊಡೆದಾಡೋ ಅಂಥ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಳ್ಳೋವಂಥದ್ದು ಅವಶ್ಯಕತೆ ಇಲ್ಲ. ಈಗ ಒಂದು ನೀವಾದರೂ ಹೊಡಿಬಾರ್ದು, ನಾನಾದರೂ ಹೊಡಿಬಾರ್ದು. ಯಾಕೆಂದರೆ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು, 1 ಅವರ್ ಲೇಟ್ ಆಗ್ಬೋದು, ಬೇಜಾರಾಗ್ಬೋದು, ಏನು ಸರ್ ನೀವು ಆರ್ಡರ್ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಬಟ್ ಅದಕ್ಕೆ ಹೊಡೆದಾಟ ಆಗಬೇಕು ಅನ್ನೋದು ಯಾರೂ ಬಯಸೋದಿಲ್ಲ.
ಮತ್ತು ಅವ್ರ ಹುಡುಗ ಯಾಕೆ ಹೊಡಿದಾರೆ ಸರ್ ನಮ್ಮ ಹುಡುಗಗೆ?
ಹ್ಞೂ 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 ಫಸ್ಟು
ಅವರು ಡೆಲಿವರಿ ಬಾಯ್ ಯಾಕೆ ಹೊಡಿದ್ರು ಸರ್? ನೀವು ಈಗ ನನಗೆ ಹೊಡಿತಾರೆ, ಯಾರು ಬಿಡ್ತಾರ?
ಹ್ಞೂ
ನಾನು ನಿಮಗೆ ಹೊಡಿತೀವಿ, ನೀವು ಬಿಡ್ತಾರಾ ಸರ್ ನನಗೆ?
ಹ್ಞೂ ಹ್ಞೂ ಹ್ಞೂ
ರಿಯಾಕ್ಷನ್ನಲ್ಲಿ ಅವರು ಹೊಡಿತಾರೆ ಅವ್ರ ಹುಡುಗಗೆ ಅಷ್ಟೇ, ಬೇರೆ ಏನು ವಿಷಯ ಇಲ್ಲ. ವಿಡಿಯೋನಲ್ಲಿ ಕ್ಲಿಯರ್ ಇದೆ, ಪೂರ್ತಿ ಕ್ಲಿಯರ್ ಇದೆ. ಡೆಲಿವರಿ ಬಾಯ್ ಹೊಡಿದೋ ನಮ್ಮ ಹುಡುಗಗೆ ಫಸ್ಟ್. ಅವ್ರು ಹೊಡೆಯೋದಾದ್ಮೇಲೆ ನಮ್ಮ ಹುಡುಗ ರಿಯಾಕ್ಷನಲ್ಲಿ ಹೊಡಿದ್ರೆ. ಮತ್ತು ಜನ ಏನು ಹೇಳ್ತಾರೆ, 10-10 ಜನ ಹೊಡಿದ್ರೆ ನನ್ನ ಪೂರ್ತಿ ವಿಡಿಯೋಗೆ ರಿಲೀಸ್ ಮಾಡಿ, ಯಾರು 10 ಜನ ಅವ್ರಿಗೆ ಹೊಡಿದ್ರೆ ನಮಗೆ ತೋರಿಸಿ, ನಾನು ಅವ್ರ 10 ಜನಗೆ ಕೇಸ್ ಹಾಕಿ ನಾನು ಜೈಲಿನಲ್ಲಿ ಹಾಕ್ತೇನೆ.
ಸರ್, ಇವಾಗ ಅದೊಂದು ಆ ವಿಡಿಯೋನ ತೋರಿಸ್ಬಿಡು,
ಬಟ್ ನೀವು ತೋರಿಸ್ಬೇಕು 10 ಜನ ಹೊಡಿದಾರೆ ಅವ್ರಿಗೆ. ಸರಿ, ನಾವು ನೀವು ನನಗೆ ಹೊಡಿದ್ರೆ, ನಾನು ನಿಮಗೆ ಹೊಡಿದ್ರೆ, ಮ್ಯಾಟರ್ ಕ್ಲೋಸ್. ಆದಮೇಲೆ ಪೊಲೀಸ್ ಎಲ್ಲ ಡಿಸೈಡ್ ಮಾಡ್ತಾರೆ ಯಾರು ತಪ್ಪು, ಯಾರು ಫಸ್ಟ್ ಹೊಡಿದ್ರೆ ಅವ್ರು ಡಿಸೈಡ್ ಮಾಡ್ತಾರೆ.
ಯಾರು ಫಸ್ಟ್ ಹೊಡೆದ್ರು ಅಂತ ಗೊತ್ತಾಗುತ್ತೆ. ಹೌದು ಹೌದು.
ಬರೀ ಈಗ ಜನ ಏನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾರೆ, 10-10 ಜನ ಹೊಡಿದ್ರೆ ಒಂದು ಹುಡುಗಗೆ, ಸರ್ ನೀವು ತೋರಿಸ್ಬಿಡಿ ನನಗೆ, ವಿಡಿಯೋನಲ್ಲಿ ಝೂಮ್ ಮಾಡಿ ನನಗೆ ತೋರಿಸಿ, ಇಲ್ಲೇ ಸರಿ ಈ ಸೆಕೆಂಡ್ನಲ್ಲಿ ನೀವು 10 ಜನ ಹೊಡಿತಾರೆ. ಅವರು 10 ಜನ ಬಂದಿದ್ದು, ಅದ್ರಲ್ಲಿ ಅರ್ಧ ಜನ ಝೊಮ್ಯಾಟೊ ಸಿಗುತ್ತೆ. ನೀವು ಟೀ ಶರ್ಟ್ ನೋಡಿ ಸರ್, ಅವ್ರು ಝೊಮ್ಯಾಟೊ ಟೀ ಶರ್ಟ್ ಹಾಕಿ ಅವರು ನಮ್ಮ ಕೆಲಸ ಮಾಡ್ತಾರೆ. ಅವರು ನಮ್ಮ ಹೋಟ್ಲದ್ದು ಒಂದು ಡ್ರೆಸ್ ಇದೆ, ಯೂನಿಫಾರ್ಮ್ ಇದೆ. ಅವ್ರೀಗ ಬಂದಿದ್ದಾರೆ ಸ್ವಿಗ್ಗಿ ಡ್ರೆಸ್ನಲ್ಲಿ, ಝೊಮ್ಯಾಟೊನಲ್ಲಿ.
ಸೊ ಆ ಗಲಾಟೆನಲ್ಲಿ ಸ್ವಿಗ್ಗಿಯವರು ಇದ್ದಾರೆ ಅಂದ್ರೆ ಬಿಡ್ಸಕ್ ಹೋಗಿದ್ದಾರೆ ಅಂತ.
ಹಾಂ, ಅಲ್ಲಿ ಅವರಲ್ಲಿ ಇತ್ತು, ಎಲ್ಲ ಹುಡುಗ ಅಲ್ಲಿ ಇತ್ತು, ಝೊಮ್ಯಾಟೊ ಹುಡುಗ ಇತ್ತು ಅಲ್ಲಿ, ಸ್ವಿಗ್ಗಿ ಹುಡುಗ ಇತ್ತು ಅಲ್ಲಿ. ಅವರಲ್ಲಿ ಬರೀ ಸ್ಟಾಪ್ ಮಾಡಿಗೆ ಬಂದಿದ್ದು, ನಮ್ಮ ಹುಡುಗ ಅಲ್ಲಿ ಸ್ಟಾಪ್ ಮಾಡಿಗೆ ಬಂದಿದ್ದು.
ಎಸ್, ಓಕೆ.
ಅದು ಹುಡುಗ ಹೆಂಗೆ ಅವ್ರು ವಾಪಸ್ ಬಂದಿದ್ದು, ಹೋಟೆಲ್ ಒಳಗಡೆಯಿಂದ ಆಚೆ ಬಂದಿದ್ದು, ಅವ್ರು ಯಾರು ತೋರಿಸ್ತಾ ಇಲ್ಲ ವಿಡಿಯೋ. ನೀವು ಅದೇ ತೋರಿಸಿ.
ಹ್ಞೂ
ಅವ್ರು ಹೋಗಿ 2 ಸೆಕೆಂಡಲ್ಲಿ ಸರ್, 2 ಸೆಕೆಂಡಲ್ಲಿ ಹೊಡಿಯೋಕ್ಕಾಗುತ್ತಾ? ಈಗ 10 ಜನ ಒಂದು ಜನಕ್ಕೆ ಹೊಡಿತಾರೆ, ನಿಮಗೆ ಟೈಮ್ ಬೇಕು, ಇನ್ನು 2 ಸೆಕೆಂಡಲ್ಲಿ ನೀವು ವಾಪಸ್ ಬರ್ತಾರಾ?
ಸರ್ ಒಳಗಡೆ.
ಅವ್ರ ವಿಡಿಯೋ ಈಗ ಹೆಂಗಿದೆ, ಅವ್ರು ಹೋಗಿದ್ದಾರೆ ವಾಪಸ್ ಬಂದಿದ್ದು ಅಷ್ಟೇ. ಯಾಕೆ ಈ ಥರ ಆಗಿದ್ದೋ? ಅಲ್ಲಿ ಚಿಕ್ಕ ಮಕ್ಕಳು ಇತ್ತು, ಅಲ್ಲಿ 3-4 ವರ್ಷದ ಹುಡುಗಿ ಇತ್ತು ಅಲ್ಲಿ. ಅವ್ರ ಮುಂದೆ ಈ ಥರ ಗಲಾಟೆ ಮಾಡೋದು ಸರಿ ಸರಿ ಕಾಣಿಸ್ತದ? ಅದು ನೀವು ಹೇಳಿ ಸರ್, ನೀವು ಡಿಸೈಡ್ ಮಾಡಿ ಈಗ.
ಓಕೆ ಓಕೆ
ಅದಕ್ಕೆ ಸರಿ ಜಾಗ ಇಲ್ಲ, ಆಚೆ ಲೇಡೀಸ್ ಇತ್ತು, ಸೈಡ್ನಲ್ಲಿ ಅವರ ಚಿಕ್ಕ ಹುಡುಗಿ ಇತ್ತು, ಅದಕ್ಕೆ ಬೇರೆ ಜಾಗ ಇಲ್ಲ, ಒಳಗಡೆ ಹೋಗಿದ್ದು. ಅವ್ರು ಹೇಳಿದ್ರೆ CCTV ಇಲ್ಲ, CCTV ಯಾರು ಅಂದ್ರೆ ಮತ್ತೆ ಹೆಂಗೆ ಬಂದಿದೆ CCTV ಕ್ಯಾಮ್ರಾದಲ್ಲಿ? ಅದು
ಸರ್, ಇವಾಗ ನೀವು ಹೇಳಿದ್ದು ನನಗೆ ಕನ್ವೆ ಆಯಿತು, ಜನಕ್ಕೂ ಕನ್ವೆ ಆಗಿರುತ್ತೆ. ಬಟ್ ಅದನ್ನ ವಿತ್ ಪ್ರೂಫ್ ಸಮೇತ ಜನಕ್ಕೆ ತೋರಿಸ್ಬಿಟ್ರೆ.
ಪ್ರೂಫ್ ಎಲ್ಲಾಗಿದೆ ಅಂತ ತೋರಿಸ್ತೀನಿ, ಬೇಕಾ ಇಲ್ಲೇ ತೋರಿಸ್ತೀನಿ, ನಾನು ನಿಮಗೆ ವಿಡಿಯೋ ಕೊಡ್ತೀನಿ, ನೀವು ತೋರಿಸ್ಬೇಡಿ.
ಹೌದು, ಓಕೆ. ಈಗ ನೀವು ಹೇಳೋ ಪ್ರಕಾರ ಅವರು ಒಳಗಡೆ ಎಳ್ಕೊಂಡು ಹೋದ್ರು ಅಂದ್ರೆ ಈ ಥರ ಮಾತಾಡಬೇಡಿ. ನೋಡಿ, ಇವ್ರು ಹೇಳೋ ಪ್ರಕಾರ ಏನು ನಡೀತಾ ಇದೆ ಅಂದ್ರೆ, ಇಲ್ಲಿ ಕೆಟ್ಟ ಮಾತುಗಳನ್ನ ಆಡಬೇಡಿ, ಸುತ್ತಮುತ್ತ ಜನಗಳಿದ್ದಾರೆ, ಸೊ ಲೇಡೀಸ್ ಇದ್ದಾರೆ, ಹಾಗಾಗಿ ನೀನು ಇಲ್ಲೆಲ್ಲ ಕೂಗಾಡಬೇಡ ಅಂತ ಫಸ್ಟು ಅವ್ರು ಹೊಡೆದಾಗ್ಲೇನೆ ಆ ಕಡೆ ಎಳ್ಕೊಂಡು ಹೋಗಿದ್ದಾರಂತೆ. ಇವ್ರು ಹೇಳೋ ಪ್ರಕಾರ ಒಳಗಡೆ ಎಳ್ಕೊಂಡು ಹೋಗಿ ಇಮಿಡಿಯೇಟ್ ಎಷ್ಟು ಸೆಕೆಂಡ್ ಹೊರಗಡೆ ಬಂದ್ರು ಸರ್ ಅವರು?
ವಿದಿನ್ 5 ಸೆಕೆಂಡ್ಸ್, 5 ಸೆಕೆಂಡ್ ಒಳಗಡೆ ವಾಪಸ್ ಬಂದಿದ್ದಾರೆ.
5 ಸೆಕೆಂಡ್ಸಲ್ಲಿ ಹೊರಗಡೆ ಬಂದಿದ್ದಾರೆ. ಸೊ ಇವ್ರು ಹೇಳೋ ಪ್ರಕಾರ 5 ಸೆಕೆಂಡಲ್ಲಿ ಹಿಂಗೆ ಒಳಗಡೆ ಹೋಗಿ ಆ ಗಲಾಟೆನ ಸ್ಟಾಪ್ ಮಾಡಿಸಿ ಆ ವ್ಯಕ್ತಿನ ಸಮಾಧಾನ ಮಾಡಿ ಹೊರಗಡೆ ಕರ್ಕೊ ಬಂದ್ವಿ ಅಂತ ಇವ್ರು ಹೇಳ್ತಾ ಇರೋದು.
ಹೋಗಿದ್ದಾರೆ ಸರ್, ಗುರು ನೀನು ಆಚೆ ಹೋಗೋ, ಆಚೆ ಹೋಗೋ, ಆಚೆ ಹೋಗೋ ಅಷ್ಟೇ. ವಿಡಿಯೋನಲ್ಲಿ ಪೂರ್ತಿ ಕ್ಲಿಯರ್ ಇದೆ. ಏಯ್ ನೀನು ಆಚೆ ಹೋಗೋ. ಮತ್ತು ಅವ್ರ ಹುಡುಗ, ಏಯ್ ನಿನಗೆ ಆಚೆ ನಾನು ನೋಡ್ತೀನಿ. ಅವ್ರ ಡೆಲಿವರಿ ಹುಡುಗ ನಮ್ಮ ಹುಡುಗ ಎಲ್ಲ ಸ್ಟಾಫ್ಗೆ ಹೇಳಿದ, ನಿಮಗೆ ನಾನು ಆಚೆ ನೋಡ್ತೀನಿ. ಅವ್ರ ಹುಡುಗ ಅದ್ರಲ್ಲಿ ನನ್ನ ಹುಡುಗ ಏನೂ ರಿಯಾಕ್ಟ್ ಮಾಡಿಲ್ಲ. ನೀನು ಆಚೆ ಹೋಗೋ, ಈಗ ಬಿಸ್ನೆಸ್ ಜಾಗ ಇದೆ, ಬಿಸ್ನೆಸ್ ಮಾಡಿ ನಾನು ಬಂದಿದ್ದು. ಪಾಪ ಆತ 15,000ನಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಅವ್ರು ಯಾಕೆ ಈ ಥರ ಗಲಾಟೆ ಬೇಕಾ? ನಿಮಗೆ ಗಲಾಟೆ ಬೇಕಾ? ನಮಗೆ ಏನು ಗಲಾಟೆ ಬೇಕಾ?
ಇಲ್ಲ ಇಲ್ಲ, ಹೌದು.
ನಮ್ಮದು ಏನು ಪ್ರಯಾರಿಟಿ ಇದೆ ಸರಿ, ಬಿಸ್ನೆಸ್ ಮಾಡೋಕ್ಕೆ ನಾನು ಬಿಸ್ನೆಸ್ ಮಾಡ್ತೀವಿ. ನೀವು ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ನಿಮಗೆ ಡಿಸ್ಟರ್ಬ್ ಮಾಡ್ತೀನಿ. ನೀವು ಆರ್ಡರ್ ಪಿಕ್ ಮಾಡೋಕ್ಕೆ ಬಂದಿದ್ದು, ನೀವು ಆರ್ಡರ್ ಪಿಕ್ ಮಾಡಿ ಕಸ್ಟಮರ್ಗೆ ಡೆಲಿವರಿ ಮಾಡಿ, ಕಸ್ಟಮರ್ಗೆ ಖುಷಿ ಆಗುತ್ತೆ, ನಮಗೆ ಖುಷಿ ಆಗುತ್ತೆ, ನಿಮಗೆ ಖುಷಿ ಆಗುತ್ತೆ. ಈ ಥರ ಗಲಾಟೆ ಯಾರು ಡೆಲಿವರಿ ಹುಡುಗಕ್ಕೆ ಬೇಕೋ? ಈಗ ಡೈಲಿ ಸರ್ ನಮಗೆ ಆರ್ಡರ್ ಇರುತ್ತೆ, ಎಷ್ಟು ಜನ ಬರ್ತಾರೆ, ಡೆಲಿವರಿ ಹುಡುಗನೇ ಬರ್ತಾರೆ. ಯಾರಿಗೆ ಕೇಳ್ಬೇಡಿ, ನಮ್ಗೆ ಎಷ್ಟು ರೆಸ್ಪೆಕ್ಟಿಂದ ಅವ್ರಿಗೆ ಅಂದರೆ ಬಿಹೇವ್ ಮಾಡ್ತೀವಿ ಅವ್ರ ಜೊತೆ. ಅವ್ರದ್ದು ಏನು ಡಿಮಾಂಡ್ಸ್ ಇರುತ್ತೆ ಮತ್ತು ಕೊಟ್ಕೊಂಡೋಗಿ ಜಾಗ ನಾನು ಅವ್ರಿಗೆ ಸಪ್ರೇಟ್ ಮಾಡಿದ್ದೀವಿ. ಆಯಿತು ಸರ್, ನೀವು ಸ್ಟ್ಯಾಂಡ್ ಆಗಬೇಡ, ಸ್ವಲ್ಪ ಒಂದೊಂದು ಟೈಮ್ ಲೇಟ್ ಆಗಿದೆ, ಎಲ್ಲ ಚೇರ್ಸ್ ಇದೆ, ಅವ್ರಿಗೆ ಕೊಟ್ಕೊಂಡು ಸ್ವಲ್ಪ ಜಾಗ ಇದೆ, ನೀರು ಕೇಳ್ತಾರೆ, ನೀರು ಕೇಳ್ತಾರೆ. ಅವ್ರದ್ದು ಏನು ಡಿಮಾಂಡ್ ಇದೆ ನಮ್ಮದು ಯಾವ ಪೊಲೈಟ್ಲಿ ನಾನು ಅವ್ರ ಜೊತೆ ಬಿಹೇವ್ ಮಾಡ್ತಾರೆ ನಾನು ಮಾಡ್ತೇವೆ. ನಮ್ಮದು ಬಿಡಿ, ನಮ್ಮ ಸ್ಟಾಫ್ ಅವ್ರ ಜೊತೆ ಪೊಲೈಟ್ಲಿ ಬಿಹೇವ್ ಮಾಡ್ತೀವಿ. ನಮ್ಮ ಸ್ಟಾಫ್ದು ಝೊಮ್ಯಾಟೊ ಹುಡುಗ, ಸ್ವಿಗ್ಗಿ ಹುಡುಗದ ಎಲ್ಲರದ್ದು ಫ್ರೆಂಡ್ಶಿಪ್ ಇದೆ ಏರಿಯಾದಲ್ಲಿ. ಅವ್ರು ಬರ್ತಾರೆ ಹಸಿ ಅಂದರೆ ಕಾಮಿಡಿ ಎಲ್ಲ ಮಾಡ್ತಾರೆ. ಬಟ್ ನೀವು ಏನು ಯುನಿಟಿ ನೀವು ಡಿಸ್ಟರ್ಬ್ ಮಾಡ್ತಾರೆ, ಅದು ಸರಿ ಆಗಲ್ಲ ಸರ್. ಅದು ಒಂದು ಎಲ್ಲ ಸಮಾಜದಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಯುನಿಟಿ ಇದೆ.
ಹೌದು
ಡೈಲ್ ಬಿಟ್ಟು ಇದು ಯುನಿಟಿ ನೀವು ಡಿಸ್ಟರ್ಬ್ ಮಾಡಬೇಡ ಪ್ಲೀಸ್. ಅದೇ ನಮ್ಮದು ರಿಕ್ವೆಸ್ಟ್ ಎಲ್ಲರಿಗೆ, ನಿಮ್ಮ ಚಾನಲಿಂದ ನಾನು ಅದೇ ಹೇಳ್ತೀನಿ, ಈ ಜಾಗದ ಯೂನಿಟಿ ನೀವು ಡಿಸ್ಟರ್ಬ್ ಮಾಡಬೇಡ. ಈ ಥರ ಹಿಂದಿ ಹುಡುಗ ಕನ್ನಡ ಹುಡುಗಗೆ ಹೊಡಿತಾರೆ, ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ, ಅವರು ಬೇರೆ ಬೇರೆ ಮೈಂಡ್ಸೆಟ್ ಆಗುತ್ತೆ.
ಹೌದು
ಈಗ ನಾನೀಗ ನಮಗೆ ಈಗ ಮೆಸೇಜ್ ಹೆಂಗೆ ಬರ್ತಾರೆ, ನಮಗೆ ಕರ್ನಾಟಕ ದೇಶ ಸಪ್ರೇಟ್ ಬೇಕು, ಕರ್ನಾಟಕ ಕಂಟ್ರಿ ಬೇಕು. ಈಗ ನಾಳೆ ಮಹಾರಾಷ್ಟ್ರ ಹೇಳ್ತಾರೆ ನನಗೆ ಮಹಾರಾಷ್ಟ್ರ ಸಪ್ರೇಟ್ ಕಂಟ್ರಿ ಬೇಕು. ಸೊ ಇದೊಂದು ಸೊಲ್ಯೂಷನಾ? ಇದು ನನ್ನ ಸಮಾಧಾನ? ಈಗ ಒಂದು ಯೂನಿಟಿ ಇರಬೇಕು ಸರ್. ಈ ರಾಜ್ಯದ ಅಭಿಮಾನ ಇದೆ, ಇಂಡಿಯಾದ ನಮಗೆ ಅಭಿಮಾನ ಇದೆ, ನಾನೇ ಎಂದು ನಮಗೆ ನಮ್ಮ ರಿಲಿಜನ್ನಲ್ಲಿ ನಮಗೆ ಅಭಿಮಾನ ಇದೆ. ಬಟ್ ನೀವು ಸಿಚುವೇಶನ್ ಪೂರ್ತಿ ಬರೀ ವಿಡಿಯೋ ಟ್ರಿಮ್ ಮಾಡಿ ಪೂರ್ತಿ ಬರೀ ಪಬ್ಲಿಸಿಟಿ ಮಾಡೋಕ್ಕೆ ಪೂರ್ತಿ ಸಿಚುವೇಶನ್ ಚೇಂಜ್ ಮಾಡ್ತಾರೆ, ಆ್ಯಂಗಲು ಚೇಂಜ್ ಮಾಡ್ತಾರೆ, ಅದು ಸರಿ ಕಾಣಿಸಲ್ಲ ಸರ್. ಅದು ಡಯಲ್ ವಿತ್ ಏನು ಸತ್ಯ ಇದೆ ನೀವು ಸತ್ಯ ತೋರಿಸಿ. ಏನು ನಮ್ಮ ಕಡೆಯಿಂದ ಏನು ಪ್ರೂಫ್ ಇದೆ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು FIR ಮಾಡಿದ್ದೀವಿ, ಅವರು ಈಗ ಡಿಸೈಡ್ ಮಾಡ್ತಾರೆ, ಅವ್ರು ಡಿಸೈಡ್ ಆಗಲಿ. ಮತ್ತು ಅವ್ರ ಹುಡುಗಗೆ ನಾನು ಹೇಳ್ತೇನೆ, ಡಯಲ್ ಬಿಟ್ಟು ಏನು ಸತ್ಯ ಇದೆ ಅದು ತೋರಿಸಿ. ನಮ್ಮದು ಏನು ತಪ್ಪಿದೆ ನಾನು ಅಕ್ಸೆಪ್ಟ್ ಮಾಡ್ತಿದ್ದೆ, ನಮಗೆ ಅದು ನಮ್ಮ ತಪ್ಪು ಅಕ್ಸೆಪ್ಟ್ ಮಾಡೋಕ್ಕೆ ಏನೂ ತೊಂದರೆ ಇಲ್ಲ ಸರ್ ನನಗೆ, ನಾನು ಅಕ್ಸೆಪ್ಟ್ ಮಾಡ್ತೇವೆ. ಬಟ್ ನೀವು ನಿಮ್ಮದು ಏನು ತಪ್ಪಿದೆ ಅದು ಅಕ್ಸೆಪ್ಟ್ ಮಾಡಬೇಕು. ಮತ್ತು ಎಷ್ಟು ಜನ ಸೋಷಿಯಲ್ ಮೀಡ್ಯಾನಲ್ಲಿ ಬರೀ ವ್ಯೂಸ್ ಮಾಡೋಕ್ಕೆ ಈ ಥರ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆ ಮಾರ್ಕೆಟ್ನಲ್ಲಿ, ಸೋಷಿಯಲ್ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ. ಡಯಲ್ ಮಾಡಬೇಡ. ನಿಮಗೆ ವ್ಯೂಸ್ ಸಿಗತ್ತೆ, ನಿಮಗೆ TRP ಸಿಗತ್ತೆ, ಜನನಲ್ಲಿ ಔಟ್ರೇಜ್ ಆಗುತ್ತೆ, ಪಬ್ಲಿಕ್ನಲ್ಲಿ ನಾನ್ಸೆನ್ಸ್ ಸುಮ್ಮನೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಡಯಲ್ ಬಿಟ್ಟು ಮಾಡಬೇಡ.
ಒಂದು ಸಮಾಜದ ಯುನಿಟಿ ಇದೆ, ಯುನಿಟಿ ಇರಲಿ ಸರ್, ಡೈಲ್ಬಿಟ್ಟು ಇರಲಿ, ಅದು ಡಿಸ್ಟರ್ಬ್ ಮಾಡಬೇಡ, ಅದು ನಮ್ಮದು ಮೆಸೇಜು.
ಓಕೆ ಸರ್, ಈಗ ಇವ್ರು ಹೇಳಿದ ಪ್ರಕಾರ ಆ್ಯಕ್ಚುಲಿ ಕರೆಕ್ಟು, ಯುನಿಟಿ ಡಿಸ್ಟರ್ಬ್ ಆಗಬಾರ್ದು. ಯಾಕೆಂದರೆ ಇಲ್ಲಿ ಕನ್ನಡಿಗರು ಅನ್ನೋ ಒಂದು ಗೌರವ ಪ್ರತಿಯೊಬ್ಬರಿಗೂ ಇರಲೇಬೇಕು. ನಾವು ಕನ್ನಡದ ನೆಲದಲ್ಲಿ ಇದ್ದೀವಿ, ಕನ್ನಡದ ನೀರು ಕುಡಿತಾ ಇರ್ತೀವಿ ಅಂದಾಗ ಗೌರವ ಇಟ್ಕೊಂಡೇ ಇರಬೇಕು. ಅವ್ರು ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ನಡಿಗರ ಬಗ್ಗೆ ಗೌರವ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಕನ್ನಡಿಗರಾಗಿ ನಾವು ಗೌರವ ಕೊಡಬೇಕು ಕನ್ನಡಕ್ಕೆ ಖಂಡಿತ. ಆಮೇಲೆ ಇವ್ರು ಹಿಂದಿಯವರಾದರೆ, ಪರಭಾಷಿಗರಾದರೆ ಪಕ್ಕದ ಮನೆಯವರು, ಇವರೇನು ಬೇರೆಯವರಲ್ಲ, ನಮ್ಮ ಇಂಡಿಯನ್ಸೇನೆ. ನಮ್ಮ ಇಂಡಿಯಾದಲ್ಲಿ ಇಂಡಿಯಾಗಿರೋದು ಒಂದೇ ಕಾನೂನು ಇರೋದು, ಎಲ್ಲರಿಗೂ ಒಂದೇ ಕಾನೂನು ಇರುತ್ತೆ. ಬಟ್ ಇವರು ಪಕ್ಕದ ಮನೆಯವರಾಗಿರೋದ್ರಿಂದ ಇವರು ನಮ್ಮವರೇ, ಯಾರೂ ಬೇರೆಯವರಲ್ಲ. ಆದರೆ ಇಲ್ಲಿ ತಪ್ಪು ಯಾರದೇ ಆಗಿರಲಿ, ನಂದು ತಪ್ಪಾಗಿದ್ರೆ ನಂದು ತಪ್ಪೆ, ಇವರು ತಪ್ಪಾಗಿದ್ರೆ ಇವ್ರದ್ದು ತಪ್ಪೆ. ಬಟ್ ಇವ್ರು ಹೇಳೋ ಪ್ರಕಾರ ಇಷ್ಟು ಧೈರ್ಯವಾಗೇ ನನ್ನ ಜೊತೆ ಕೂತ್ಕೊಂಡು ಮೀಡಿಯಾ ಮುಂದೆ, ಯೂಶಲಿ ಗಲಾಟೆ ಆದಮೇಲೆ ಯಾವುದೇ ಒಬ್ಬ ರೆಸ್ಟೋರೆಂಟ್ ಓನರು ಅವಾಯ್ಡ್ ಮಾಡೋ ಅಂಥದ್ದು, ಮೀಡಿಯಾನ ಅವಾಯ್ಡ್ ಮಾಡೋ ಅಂಥ ಕೆಲಸ ಫಸ್ಟ್ ಮಾಡ್ತಾರೆ. ಯಾಕೆಂದರೆ ಪೊಲೀಸ್ ಕೇಸ್ ಆಗಿದೆ, ನಾನು ಅಲ್ಲಿ ನೋಡ್ಕೋತೀನಿ ಹೋಗು, ನೀವೆಲ್ಲ ಯಾರೂ ಬರಬೇಡಿ ಅನ್ನೋದನ್ನ ಫಸ್ಟ್ ಮಾಡೋದೇ ರೆಸ್ಟೋರೆಂಟ್ ಓನರು. ಯಾಕೆಂದರೆ ಇವ್ರು ನಾನು ಕೇಳ್ಕೊಂಡಾಗ ಅವರು ಬನ್ನಿ ಸರ್, ಸತ್ಯ ನಾನು ಹೇಳ್ತೀನಿ, ಸತ್ಯನೇ ಬೇರೆ ಇದೆ, ಸತ್ಯ ಅದಲ್ಲ, ಸತ್ಯ ಬೇರೆ ಇದೆ ಅಂತ ನಾನು ಕರೆದ್ರು. ಸರ್ ಹೇಳಿ, ನಿಮ್ಮ ಹತ್ರ ಏನಿದೆ ಹೇಳಿ, ಯಾಕೆಂದರೆ ನಾವು ಒಂದು ಸ್ಟೋರಿ ನಾವು ನೋಡಿರ್ತೀವಿ, ಸೊ ಅದರಲ್ಲಿ ವಾಸ್ತವ ಏನು ಅಂತ ಗೊತ್ತಾಗಬೇಕಲ್ವ, ಜನಕ್ಕೆ ತಿಳಿಸ್ಬೇಕಲ್ವ, ಅದು ನಮ್ಮ ಕೆಲಸ. ಸೊ ಹಾಗಾಗಿ ಇವರು ಧೈರ್ಯವಾಗೆ ಅವರು ಕಾನ್ಫಿಡೆಂಟಾಗಿ ನಾನು ಮೀಡಿಯಾ ಮುಂದೆ, ಸೊ ಕನ್ನಡಿಗೆ ಏನಾದರೂ ಬೇಜಾರಾಗಿದ್ದರೆ ಖಂಡಿತ ನಾನು ಕ್ಷಮೆ ಕೇಳ್ತೀನಿ ಅಂತ ಖಂಡಿತ ಕ್ಷಮೆ ಕೇಳಿದ್ರು ಅವರು ಕನ್ನಡ. ಬಟ್ ಇದರಲ್ಲಿ ಕನ್ನಡನ ತರಬೇಡಿ, ಕನ್ನಡ ಹಿಂದಿ ಅನ್ನೋದು ಮ್ಯಾಟ್ರ್ ಅಲ್ಲ, ಇಲ್ಲಿ ನಡೆದಿದ್ದೇ ಬೇರೆ. ಸೊ ಅವರು ಡೆಲಿವರಿ ಲೇಟ್ ಆಯಿತು ಅಂದರು, ಕೆಟ್ಟ ಭಾಷೆಗಳನ್ನು ಬಳಸಿದ್ರು, ಫಸ್ಟ್ ಅವರೇ ಕೈ ಮಾಡಿದ್ರು, ಅದಾದಮೇಲೆ ನಮ್ಮ ಹುಡುಗರು ಸೊ ರಿಪೀಟ್ ರಿಯಾಕ್ಷನ್ ಕೊಟ್ಟರು, ಮತ್ತೆ ಎಳ್ಕೊಂಡು ಹೋಗಿ ಇಲ್ಲಿ ಮಾತಾಡಬೇಡ ಕೆಟ್ಟದ್ದನ್ನು, ಇಲ್ಲಿ ಅಕ್ಕಪಕ್ಕದಲ್ಲಿ ಲೇಡೀಸ್ ಇದ್ದಾರೆ, ಬಾ ಆ ಕಡೆ ಹೋಗೋಣ, ಇಲ್ಲಿ ಕ್ಯಾಮ್ರಾ ಎಲ್ಲ ರೆಕಾರ್ಡ್ ಆಗುತ್ತೆ, ಸುಮ್ಮನೆ ಕೆಟ್ಟ ಕೆಟ್ಟ ಮಾತಾಡಬೇಡ ಅಂತ ಎಳ್ಕೊಂಡು ಹೋದ್ರು ಅಂತ ಇವ್ರು ಹೇಳಿದ್ರು. ಸೊ ಎಳ್ಕೊಂಡೋಗಿ ವಿತಿನ್ ಎ 5 ಸೆಕೆಂಡ್ಸಲ್ಲಿ ಹೊರಗಡೆ ಬಂದಿರುತ್ತೆ. ಆ ವಿಡಿಯೋನ ನಾವು ನೋಡೋಣ. ಸೊ ನೋಡಿದಾಗ ಗೊತ್ತಾಗುತ್ತೆ ವಾಸ್ತವ ಏನಂತೆ. ನಾವು ಯಾವುದೇ ಒಂದು ಸುದ್ದಿನ ಸಡನ್ನಾಗಿ ನಂಬೋಕ್ಕಾಗಲ್ಲ. ಯಾಕೆಂದರೆ ಈಗ ಕಾನೂನು ಪ್ರಕಾರ ಡಿಸೈಡ್ ಆಗುತ್ತೆ, ಪೊಲೀಸ್ ಸ್ಟೇಷನ್ ಆಗಿದೆ, ಪೊಲೀಸ್ನವ್ರು ನೋಡ್ತಾರೆ, ನೋಡ್ಬಿಟ್ಟು ಯಾರ್ದು ತಪ್ಪಿದೆ, FIR ಆಗಿದೆ ಅವ್ರ ಮೇಲೆ, FIR ಆಗಿದೆ ಅಂತೆ.
FIR ಆಗಿದೆ.
ಸೊ ಯಾರು ತಪ್ಪಿರುತ್ತೆ ಅವ್ರಿಗೆ ಪೊಲೀಸ್ ಶಿಕ್ಷೆ ಆಗುತ್ತೆ, ಪೊಲೀಸ್ ಕಡೆಯಿಂದ ಒಂದೇನೋ ಅವ್ರ ಕಡೆ ಏನಾಗಬೇಕೋ ಅದಾಗುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಇದ್ರ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಯಾವುದೋ ಒಂದು ವಿಡಿಯೋ ಮಾಡಿ ಜಸ್ಟ್ ವ್ಯೂಸ್ ತೊಗೊಳ್ಳೋದು ನಮ್ಮ ಉದ್ದೇಶ ಅಲ್ಲ. ವಿಡಿಯೋ ಮಾಡೋಣ, ಆ್ಯಕ್ಚುಲಿ ವಿಡಿಯೋ ಮಾಡೋಣ, ವ್ಯೂಸ್ ತೊಗೊಳೋಣ, ಅದು ಬೇರೆ. ಆದರೆ ವಾಸ್ತವ ಇರಲಿ. ಯಾಕೆಂದರೆ ವ್ಯೂಸ್ಗೋಸ್ಕರ ಈ ಥರ ಒಬ್ಬ ಮನುಷ್ಯನ ನೆಗೆಟಿವ್ ಆಗಿ ತೋರಿಸೋದ್ರಿಂದ ವ್ಯೂಸ್ ಬರುತ್ತೆ ಅನ್ನೋದು ವಿಡಿಯೋ ಮಾಡಬಾರ್ದು. ವಾಸ್ತವ ಏನಿದೆ ಅದನ್ನು ತೋರಿಸ್ಕೊಂಡು ವಿಡಿಯೋ ಮಾಡೋಣ. ಸೊ ಇದು ನನ್ನ ಕಾಳಜಿ. ಆ್ಯಕ್ಚುಲಿ ನನಗೆ ಅನ್ನಿಸ್ತು ಇದನ್ನು ಬಂದು ವಾಸ್ತವ ಅವ್ರನ್ನೇ ಕೇಳೋಣಪ್ಪ, ಈಗ ಈ ಥರ ಬರ್ತಾ ಇದೆ. ನನಗೂ ರೋಷ ಬಂತು. ಫಸ್ಟು ಕನ್ನಡಿಗ ಹುಡುಗರಿಗೆ ಹೊಡೆದ್ರು ಅಂದ ತಕ್ಷಣ ನನಗೆ ಫಸ್ಟ್ ರೋಷ ಬಂತು. ನಾನು ಫಸ್ಟ್ ವಿಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡೆ, ಹೆಂಗ್ರಿ ಹೊಡಿತೀರಾ ನೀವು, ಎಲ್ಲಿಂದನೋ ಬಂದು ಹೆಂಗ್ರಿ ಹೊಡಿತೀರಾ ಅಂತ ಕೇಳೋಣ ಅಂತ ಅನ್ನಿಸ್ತು. ಆದರೆ ವಾಸ್ತವ ಇರಲಿ, ಯಾಕೆಂದರೆ ಒಬ್ಬರನ್ನ ನೋಡಿ ವಿಡಿಯೋದನ್ನೇ ನೋಡಿ ಡಿಸೈಡ್ ಮಾಡೋಕ್ಕಿಂತ ಅಲ್ಲಿ ಏನು ನಡೀತು ಅನ್ನೋದು ನೋಡಿ ಡಿಸೈಡ್ ಮಾಡೋದು ಒಳ್ಳೇದು ಅನ್ನೋದಕ್ಕೋಸ್ಕರ ನಾನು ಅವ್ರ ಹತ್ರ ಬಂದೆ. ಬಂದು ಕೇಳ್ಕೊಂಡಾಗ ಅವರು ಆಯಿತು ಖಂಡಿತ ಮಾತಾಡೋಣ ಅಂತ ಹೇಳಿದ್ರು, ಮಾತಾಡಿದ್ರು. ವಿಡಿಯೋನ ನೋಡಿದಿರಾ. ಸೊ ಇನ್ನು ಮುಂದೆ ನೀವು ಡಿಸೈಡ್ ಮಾಡಿ. ಯಾಕೆಂದರೆ ಅವ್ರು ಸಾರಿನೂ ಕೇಳಿದ್ದಾರೆ, ಕನ್ನಡಿಗರಿಗೆ ಅವಮಾನ ಆಗಿದ್ರೆ ಅಥವಾ ಕನ್ನಡಿಗರಿಗೆ ಆಗಿದ್ರೆ ನಾನು ಖಂಡಿತ ಸಾರಿ ಕೇಳ್ತೀನಿ ಅಂತ ಸಾರಿ ಕೇಳಿದರೆ, ಬಟ್ ತಪ್ಪಿನಲ್ಲಿ ಅವ್ರು ತಪ್ಪಾದ್ರೆ ಅವ್ರು ಸಾರಿ ಕೇಳಿ, ನಾವು ತಪ್ಪಾದ್ರೆ ನಾವು ಸಾರಿ ಕೇಳ್ತೀವಿ. ವಾಸ್ತವ ವಿಡಿಯೋ ನೋಡಿ, ಅಲ್ಲಿ ಹೋಗಿರೋದು ಚಿಕ್ಕ ವಿಡಿಯೋ, ಪೂರ್ತಿ ವಿಡಿಯೋನ ನೀವು ನೋಡಿ ಅಂತ ಹೇಳಿದ್ರೆ, ಸೊ ಆವಾಗ ಪೊಲೀಸ್ನವರು ನೋಡಿದಾರಂತೆ, ಪೊಲೀಸ್ನವ್ರು ನೋಡಿ FIR ಹಾಕಿದ್ದಾರೆ. ಸೊ ಕಾನೂನು ಪ್ರಕ್ರಿಯೆ ಏನೈತೆ ಅದು ನಡೆಯುತ್ತೆ. ಸೊ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಒಂದು ಗಲಾಟೆ ಆಗೋದು ಪರ್ಸ್ನಲ್ ಗಲಾಟೆಗಳಿಗೆ ಸೊ ನಮ್ಮ ಕನ್ನಡ ವಿಷಯನ ಹಿಂದಿ ವಿಷಯನ ತರಬಾರ್ದು ಅನ್ನೋದು ನನ್ನ ಕಾಳಜಿ. ಯಾಕೆಂದರೆ ಅದಕ್ಕೆ ಆದ ಒಂದು ಗೌರವ ಇದೆ, ಕನ್ನಡಕ್ಕೆ ಆದ ಗೌರವ ಇದೆ. ಸೊ ಹಿಂದಿ ಅನ್ನೋದೇ ಅದೇ ಬೇರೆ ಇದೆ, ರಾಷ್ಟ್ರಭಾಷೆ ಆಗಿರ್ಬೋದು. ಆದರೆ ಆ ಒಂದು ನಮ್ಮ ಪರ್ಸ್ನಲ್ ಜಗಳಗಳಿಗೆ, ನನ್ನ ನಿಮ್ಮ ಜಗಳಗಳಿಗೆ ಸೊ ಇದನ್ನ ಸಂಘಟನೆಗಳನ್ನು ತರಬಾರ್ದು ಅನ್ನೋದು ಇವರ ಉದ್ದೇಶ ಪ್ಲಸ್ ನನ್ನ ಉದ್ದೇಶ. ಸೊ ಇದಕ್ಕೆ ಕನ್ಕ್ಲೂಷನ್ನು ನೋಡೋಣ ಮುಂದೆ ಏನಾಗುತ್ತೆ, ಕಾನೂನು ಪ್ರಕ್ರಿಯೆ ನಡೆಯುತ್ತೆ, ಅದು ಕಾನೂನಲ್ಲಿ ಡಿಸೈಡ್ ಆಗುತ್ತೆ. ಸೊ ಇದಿಷ್ಟು ಇದೇನು ನಾವು ಕನ್ನಡ ಹುಡುಗನಿಗೆ ಹಿಂದಿಯವರು ಹೊಡೆದ್ರು ಅನ್ನೋ ಒಂದು ಏನು ಒಂದು ನ್ಯೂಸ್ ಇತ್ತು, ಆ ನ್ಯೂಸ್ಗೆ ಇದೊಂದು ಕನ್ಕ್ಲೂಷನ್ ಅಂತ ಅನ್ಕೋತೀನಿ. ಇದೇ ಸತ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಆ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ, ನೀವು ಡಿಸೈಡ್ ಮಾಡಿ. ಯಾಕೆಂದ್ರೆ ನಾನು ಜಡ್ಜ್ಮೆಂಟ್ ನಾನು ಕೊಡೋಕ್ಕಾಗೋದಿಲ್ಲ. ಆ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅವರು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ನಂದು ಯಾವುದೇ ರೀತಿ ತಪ್ಪಿಲ್ಲ, ತಪ್ಪಿದ್ರೆ ನೀವು ಬಂದು ಹೇಳ್ಬಿಡಿ, ನಾನು ಕ್ಷಮೆ ಕೇಳ್ತೀನಿ ಅಂತ. ಸೊ ಇದಿಷ್ಟು ಈ ವಿಡಿಯೋದ ಸತ್ಯತೆಗಳು.